ನಿಮ್ಮ ಪ್ರೀತಿಯ ವೀಕ್ಷಕರಿಗೆ ನಮಸ್ಕಾರಗಳು. ಇಂದಿರಾ ಇಂದ್ರಾಣಿ ವ್ಲಾಗ್ಸ್ಗೆ ಸುಸ್ವಾಗತ. ಇಂದಿರಾ ಇಂದ್ರಾಣಿ ವ್ಲಾಗ್ಸಲ್ಲಿ ಇವತ್ತು ಬೆಳಗಿನ ತಿಂಡಿ ಮತ್ತು ಬೆಳಗಿನ ವಿಡಿಯೋ ಮಾಡ್ತೀನಿ. ಬೆಳಗ್ಗೆ ಕಾಫಿ ತಿಂಡಿ ಮಾಡೋ ವಿಡಿಯೋ ಮಾಡ್ತಾಯಿದ್ದೀನಿ. ಇವಾಗ ವಿಡಿಯೋ ಮಾಡೋದಕ್ಕೆ ಮೊದಲಿಗೆ ನಾನು ಇವಾಗ ಬಿಸಿನೀರು ಕಾಯಿಸ್ಕೊಳ್ತಾ ಇದ್ದೀನಿ. ಬಿಸಿನೀರು ಕಾಫಿ ಫಿಲ್ಟ್ರಿಗೆ ಹಾಕೋದಕ್ಕೆ ಅಂತ ಬಿಸಿನೀರು ಕಾಯಿಸ್ಕೊಳ್ತಾ ಇದ್ದೀನಿ. ಕಾಫಿ ಫಿಲ್ಟ್ರ್ ಪಕ್ಕದಲ್ಲಿ ಇಟ್ಟಿದ್ದೀನಿ ನೋಡಿ. ಕಾಫಿ ಪುಡಿ ಹಾಕ್ತಾ ಇದ್ದೀನಿ. ಇದಕ್ಕೆ ದೊಡ್ಡದಾಗಿರೋದ್ರಿಂದ ಒಂದು 6 ಸ್ಪೂನ್ ಕಾಫಿ ಪುಡಿ ಹಾಕ್ಕೊಂಡು ನೀರು ಅದಕ್ಕೆ ಮುಚ್ಚಳ ಮುಚ್ಚು, ಅದಕ್ಕೊಂದು ಇದು ಬರುತ್ತೆ ಫಿಲ್ಟರು, ಅದನ್ನು ಮುಚ್ಚಿಬಿಟ್ಟು ನಾವು ನೀರು ಚೆನ್ನಾಗಿ ಕುದಿಸಿ ಹಾಕ್ಬಿಟ್ಟು ಆ ಒಳಗಡೆ ಫಿಲ್ಟರ್ ಬರುತ್ತಲ್ಲ, ಅದು ಒಂಚೂರು ಕದಲಿಸಿ ನಾವು ಪಕ್ಕಕ್ಕೆ ಇಟ್ಬಿಟ್ರೆ ಕ್ಲೀನಾಗೂ ಒಂದು 10-15 ನಿಮಿಷದಲ್ಲಿ ನಮಗೆ ಫಿಲ್ಟರ್ ಆಗೋಗ್ಬಿಡುತ್ತೆ. ಫಿಲ್ಟರ್ ಆಯಿತು, ಕಾಫಿ ಫಿಲ್ಟರ್ ಆಯಿತು. ಮತ್ತು ಇವಾಗ ನಾನು ಅದನ್ನು ಬಿಸಿನೀರು ಇಟ್ಕೊಂಡಿದ್ದೀನಿ ನೀರು ಕುಡಿಯೋದಕ್ಕೆ. ಬೆಳಗಿನ ಜಾವ ನೀರು, ಬೆಳಗ್ಗೆ ಎದ್ದಾಗ ಬಿಸಿನೀರು ಕುಡಿದ್ರೆ ನಮಗೊಂಚೂರು ಜೀರ್ಣಶಕ್ತಿ ಆಗುತ್ತೆ. ಬಿಸಿನೀರಿಗೆ ಒಂದು ಸ್ಪೂನ್ ಜೇನುತುಪ್ಪ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೀನಿ, ಬ್ಲ್ಯಾಕ್ ಸಾಲ್ಟ್ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಬಿಸಿನೀರು ಹಾಕ್ಕೊಂಡು ನಿಂಬೆಹಣ್ಣು ಒಂದು ಅರ್ಧ ಹಿಂಡ್ಕೊಂಡು ಬೆಳಗ್ಗೆ ನೀರು ಕುಡಿದ್ಬಿಟ್ರೆ ನಮ್ಗೆ ಸ್ವಲ್ಪ ಜೀರ್ಣಶಕ್ತಿ ಆಗುತ್ತೆ, ಸ್ವಲ್ಪ ಆರಾಮಾಗಿರುತ್ತೆ, ಎನರ್ಜಿ ಇರುತ್ತೆ. ಇವಾಗ ಆದಮೇಲೆ ನೋಡಿ ಎಲ್ಲ ನೀರೆಲ್ಲ ಎರಚ್ಬಿಡ್ತು, ಸ್ವಲ್ಪ ಒರೆಸ್ಕೊಳ್ತಾ ಇದ್ದೀನಿ. ಇದು ಒರೆಸೋದೊಂದು ನನಗೆ ದೊಡ್ಡ ಅಭ್ಯಾಸ ಆಗೋಗಿದೆ. ಇವಾಗ ರಾಗಿ ಗಂಜಿ ಮಾಡ್ತಾಯಿದ್ದೀನಿ. ನಮ್ಮ ಮನೆಯವ್ರಿಗೆ ರಾಗಿ ಗಂಜಿ ಬೆಳಗ್ಗೆ ರಾಗಿ ಗಂಜಿ ಕುಡಿದ್ಬಿಟ್ಟು ಹೋಗ್ತಾರೆ. ಇದು ಬರೀ ರಾಗಿ ಗಂಜಿ. ನಾನು ಕೆಲವು ಟೈಮಲ್ಲಿ ರಾಗಿ ಮಾಲ್ಟ್ ಕೂಡ ಮಾಡ್ಕೊಂಡು ಇಟ್ಕೊಳ್ತೀನಿ. ಮಾಲ್ಟ್ ಖಾಲಿ ಆಗಿಬಿಟ್ಟಿದೆ, ಇವಾಗ ಮಾಡಬೇಕು ಮಾಲ್ಟ್. ಮಾಲ್ಟ್ ಮಾಡುವಾಗ ನಾನು ವೀಡಿಯೋ ಮಾಡಿ ತೋರಿಸ್ತೀನಿ. ರಾಗಿ ಗಂಜಿ ಮಾಡಿ ಇಟ್ಕೊಂಡ್ಬಿಟ್ಟು ರಾಗಿ ಗಂಜಿ ಮಾಡ್ತಾಯಿದ್ದೀನಿ ನೋಡಿ. ರಾಗಿ ಗಂಜಿ ಆಯಿತು. ಇವಾಗ ರಾಗಿ ಗಂಜಿ ಮಾಡಿ ಪಕ್ಕಕ್ಕೆ ಇಟ್ಕೊಂಡ್ಬಿಡ್ತೀನಿ. ಆಮೇಲೆ ಇದಕ್ಕೆ ಮೊಸರು, ಈರುಳ್ಳಿ, ಉಪ್ಪು ಹಾಕ್ಬಿಟ್ಟು ಮಿಕ್ಸ್ ಮಾಡ್ಕೊಂಬಿಡ್ತೀನಿ. ಮಿಕ್ಸ್ ಮಾಡಿಕೊಂಡು ಇವಾಗ ಪಾತ್ರೆ ಎಲ್ಲ ರಾತ್ರಿದು ತೊಳೆದಿಟ್ಟಿರೋ ಪಾತ್ರೆ ಎಲ್ಲ ಜೋಡಿಸ್ಕೊಳ್ತಾ ಇದ್ದೀನಿ. ರಾತ್ರಿ ಇನ್ನೊಂದು 3 ಜನ ತಿಂದಿರೋದು ಹಂಗೆ ಇರುತ್ತೆ ಪಾತ್ರೆಗಳು, ಮತ್ತು ಇವಾಗ ತೊಳ್ಕೊಬೇಕಾಗುತ್ತೆ ನೋಡಿ. ಎಲ್ಲ ಜೋಡಿಸ್ಕೊಂಡು ಪಾತ್ರೆ ಎಲ್ಲ ಜೋಡಿಸ್ಕೊಂಬಿಡ್ತೀನಿ. ಜೋಡಿಸ್ಕೊಂಬಿಟ್ಟಾದಮೇಲೆ ಪಾತ್ರೆ ತೊಳ್ಕೊಂಬಿಡ್ತೀನಿ. ಎಲ್ಲ ಕ್ಲೀನ್ ಮಾಡ್ಕೊಂಬಿಟ್ರೆ ನಮಗೆ ಅಡುಗೆ ಮಾಡೋದಕ್ಕೆ, ನಾಷ್ಟ ಮಾಡೋದಕ್ಕೆಲ್ಲ ಈಸಿ ಆಗಿಬಿಡುತ್ತೆ, ನೋಡಿ. ನಮ್ಮ ವೀಡಿಯೋನ ಯಾರಾದರೂ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ, ನಮಗೆ ಕಮೆಂಟ್ ಮಾಡಿ, ಒಳ್ಳೊಳ್ಳೆ ಕಮೆಂಟ್ ಮಾಡಿ. ನಮಗೆ ಕಮೆಂಟ್ ಮಾಡಿದ್ರೆ ನಮಗೆ ಇನ್ನೂ ಇಂಟ್ರೆಸ್ಟ್ ಬರುತ್ತೆ, ವೀಡಿಯೋ ಮಾಡೋದಕ್ಕೆ ತುಂಬ ಉತ್ಸಾಹವಾಗಿರುತ್ತೆ. ನೋಡಿ ನಮ್ಮ ವೀಡಿಯೋನ, ಮೊದಲನೇ ವೀಡಿಯೋನ ನೋಡಿ. ಮೊದಲನೇ ಚಾನಲಲ್ಲಿ ಇಂದಿರಾ ಮನೆ ಅಡುಗೆ ಚಾನಲಲ್ಲಿ ನೀವು ತುಂಬ ಸಹಾಯ ಮಾಡಿದ್ದೀರಾ, ನಮಗೆ ತುಂಬ ಜನ ವೀಡಿಯೋನ ನೋಡಿದ್ದೀರಾ, 1600 ಸಬ್ಸ್ಕ್ರೈಬರ್ಸ್ ಆಗಿದ್ದೀರಾ. ನನಗೆ ಇಷ್ಟೊಂದು ಪ್ರೀತಿ ವಿಶ್ವಾಸ ಕೊಟ್ಟಿರೋ ಜನಗಳು ಇದರಲ್ಲೂ ನಮಗೆ ನಿಮ್ಮ ಪ್ರೀತಿ ವಿಶ್ವಾಸ ಇರಬೇಕು, ಇದನ್ನು ನಮಗೆ ಪ್ರೋತ್ಸಾಹಿಸಬೇಕು ಅಂತ ಕೇಳ್ಕೊಳ್ತೀನಿ. ನೋಡಿ ಪಾತ್ರೆ ತೊಳ್ಕೊಳ್ತಾ ಇದ್ದೀನಿ. ಪಾತ್ರೆ ಎಲ್ಲ ತೊಳೆದು ಆಗಿದೆ. ಇನ್ನೂ ಸ್ವಲ್ಪ ಪಾತ್ರೆ ಇದೆ, ಇನ್ನೂ ಸ್ವಲ್ಪ ಇದನ್ನು ಟೈಮ್ ಆಗೋಗಿದೆ, ಅದಕ್ಕೋಸ್ಕರ ಇನ್ನೂ ಸ್ವಲ್ಪ ಪಾತ್ರೆ ತೊಳೆದ್ಬಿಟ್ಟು ಇದನ್ನೆಲ್ಲ ಜೋಡಿಸ್ಕೊಂಡ್ಬಿಡ್ತೀನಿ. ಕೆಳಗಡೆಗೆ ಸ್ಟೋರ್ ರೂಮಲ್ಲೊಂದು ಬುಟ್ಟಿ ಇಟ್ಕೊಂಡಿದ್ದೀನಿ, ಅದರಲ್ಲೆಲ್ಲ ಜೋಡಿಸ್ಕೊಂಡು ಸ್ವಲ್ಪ ತಣ್ಣಗಾದ್ಮೇಲೆ ಎಲ್ಲ ನೀರೆಲ್ಲ ಸೋರ್ಕೊಂಡಾದಮೇಲೆ ಎಲ್ಲ ಕಬೋರ್ಡ್ಗಳಲ್ಲಿ ಜೋಡಿಸ್ಕೊಳ್ತೀನಿ. ಆವಾಗ ನಮಗೆ ತೇವ ಇರೋದಿಲ್ಲ, ಮತ್ತು ಸ್ಮೆಲ್ಲು ಬರೋದಿಲ್ಲ, ಚೆನ್ನಾಗಿರುತ್ತೆ. ಇವಾಗ ಗಂಜಿಗೆ ನಾನು ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಮೊಸರು ಹಾಕ್ಬಿಟ್ಟು ಮೊಸರನ್ನ ಹಾಕ್ಕೊಂಡು ಈರುಳ್ಳಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಮೊಸರು ಹಾಕ್ಕೊಂಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡ್ತೀನಿ. ಮಿಕ್ಸ್ ಮಾಡಿಕೊಂಡು ಇವಾಗ ಮಿಕ್ಸ್ ಮಾಡ್ಕೊಂಬಿಡೋಣ. ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ನೀರು ಹಾಕ್ಕೊಳ್ತೀನಿ. ಒಂದು ದೊಡ್ಡ ಗ್ಲಾಸಲ್ಲಿ ಒಂದು ಗ್ಲಾಸ್ ಆಗಿದ್ರೆ ಅದು ಸಾಕಾಗುತ್ತೆ, ಅಷ್ಟೇ ಗಂಜಿ ಮಾಡ್ಕೊಳ್ತೀನಿ. ನೋಡಿ, ಮೊಸರು ಸ್ವಲ್ಪ ಹಂಗಂಗೆ ಕಾಣುತ್ತೆ ಅಂದ್ಬಿಟ್ಟು ಇದರಲ್ಲಿ ಮಜ್ಜಿಗೆ ಕಡಿಯೋದ್ರಲ್ಲಿ ಕಡ್ಕೊಂಬಿಟ್ರೆ ಸರಿ ಹೋಗ್ಬಿಡುತ್ತೆ. ಇವಾಗ ಗ್ಲಾಸಲ್ಲಿ ಇಟ್ಬಿಟ್ಟು ಮತ್ತು ಎಲ್ಲ ಎತ್ತಿಟ್ಬಿಡೋಣ. ಎತ್ತಿಟ್ಬಿಟ್ಮೇಲೆ ಬೆಳಗಿನ ನಾಷ್ಟಕ್ಕೆಲ್ಲ ರೆಡಿ ಮಾಡ್ಕೋಬೇಕಾಗುತ್ತೆ. ಬೆಳಗಿನ ನಾಷ್ಟಕ್ಕೆ ನೋಡಿ ರೆಡಿ ಮಾಡ್ತಾಯಿದ್ದೀನಿ. ಟೊಮೆಟೊ ಬೇಳೆಭಾತ್ ಮಾಡೋದಕ್ಕೆ ಒಂದು ಗ್ಲಾಸು ಬೇಳೆ ಹಾಕ್ಕೊಂಡಿದ್ದೀನಿ, 2 ಗ್ಲಾಸ್ ಅಕ್ಕಿ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಸ್ವಲ್ಪ ಚೆನ್ನಾಗಿ ತೊಳ್ಕೊಂಡು ಇಟ್ಕೊಂಬಿಡೋಣ. ತೊಳ್ಕೊಂಡು ಇಟ್ಕೊಂಬಿಟ್ಟು ಇದಕ್ಕೆ 3 ಗ್ಲಾಸ್ಗೆ ಅಕ್ಕಿ ಬೇಳೆ 3 ಗ್ಲಾಸ್ ಆಗಿದೆ. 3 ಗ್ಲಾಸ್ಗೆ ನಾನು 9 ಗ್ಲಾಸ್ ನೀರು ಹಾಕ್ತಾಯಿದ್ದೀನಿ. ನೀರು ಹಾಕ್ಕೊಂಡು ಅದಕ್ಕೆ ಕುಕ್ಕರ್ ಲಿಡ್ಡು ಒಂದು ಸ್ವಲ್ಪ ಎಣ್ಣೆ ಹಾಕ್ಕೋಬೇಕಾಗುತ್ತೆ. ಎಣ್ಣೆ ಹಾಕಿದ್ರೆ ತೊಗರಿ ಬೇಳೆ ಚೆನ್ನಾಗಿ ಬೇಯುತ್ತೆ, ಅನ್ನ ಬೇಗ ಬೆಂದ್ಬಿಡುತ್ತಲ್ಲ, ತೊಗರಿ ಬೇಳೆ ಬೇಯೋದಿಲ್ಲ. ಅದಕ್ಕೋಸ್ಕರ ಸ್ವಲ್ಪ ಎಣ್ಣೆ ಹಾಕ್ಕೊಂಡಾಗ ಉಪ್ಪು, ಎಣ್ಣೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆ ಹಾಕ್ಕೊಂಡಾಗ ನಮಗೆ ಬೇಳೆ ಬೆಂದ್ಬಿಡುತ್ತೆ ಕ್ಲೀನಾಗಿ. ಬೇಳೆ ಬೆಂದ್ಬಿಡುತ್ತೆ, ಅದಕ್ಕೋಸ್ಕರ ಲಿಡ್ಡು ಕ್ಲೋಸ್ ಮಾಡಿ ಒಂದು 3 ವಿಷಿಲ್ ಬರ್ಸ್ಕೊಳ್ತೀನಿ. ಜಾಸ್ತಿ ಬರ್ಸ್ಕೊಬಾರ್ದು, ನುಣ್ಣಗಾಗ್ಬಿಡುತ್ತೆ, ಪೇಸ್ಟ್ ಥರ ಆಗೋಗ್ಬಿಡುತ್ತೆ. ನಮಗೆ ಪೊಂಗಲ್ಗೆ ಬೇಯಿಸ್ಕೋತೀವಲ್ಲ, ಆ ಮಟ್ಟಕ್ಕೆ ಬೇಯಿಸ್ಕೋಬೇಕಾಗುತ್ತೆ. ಬೇಯಿಸ್ಕೊಂಡಿದ್ದೆ ಬೇಳೆ ಬೆಂದಾಗಿದೆ. ಇವಾಗ ನೋಡಿ, ನಾನು ಹಾಗೆ ಗೀ ರೈಸ್ ಕೂಡ ಮಾಡಿಬಿಡ್ತಾಯಿದ್ದೀನಿ. ಪಕ್ಕದಲ್ಲಿ ಅನ್ನಕ್ಕಿಟ್ಟಿದ್ದೆ, 1 ಗ್ಲಾಸ್ ಅಕ್ಕಿ ಹಾಕಿ ಇಟ್ಟಿದ್ದೆ. ನಮ್ಮ ಹುಡುಗನಿಗೆ ಬಾಕ್ಸ್ ಕಟ್ಟಬೇಕು, ಅದಕ್ಕೋಸ್ಕರ ಬಾಕ್ಸಿಗೆ ಎತ್ಕೊಂಡು ಹೋಗೋಕ್ಕಾಗಲ್ಲ ಅಂತ ಬಿಸಿಬೇಳೆ ಭಾತ್ಗೆ ಬೇಳೆ ಭಾತ್, ಟೊಮೆಟೊ ಬೇಳೆ ಭಾತ್ಗೆ ಒಗ್ಗರಣೆ ಮಾಡ್ತಿದ್ದೀನಿ. ಒಂದು ಅರ್ಧ ಟೀ ಸ್ಪೂನ್ ಸಾಸಿವೆ, ಅರ್ಧ ಟೀ ಸ್ಪೂನ್ ಜೀರಿಗೆ, 1 ಟೀ ಸ್ಪೂನಷ್ಟು ಕಡಲೆಬೇಳೆ, 1 ಟೀ ಸ್ಪೂನ್ ಉದ್ದಿನಬೇಳೆ ಹಾಕ್ಕೊಂಡು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಸಾಸಿವೆ ಸಿಡಿಯೋ ತನಕ ಬಿಟ್ಟರೆ ಸಾಕು, ಅವಾಗ ಬೇಳೆನೂ ಕರೆಕ್ಟಾಗಿ ಬಿಡುತ್ತೆ. ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಹಸಿಮೆಣ್ಸಿನ್ಕಾಯಿ, ಒಂದು 7-8 ಹಸಿಮೆಣ್ಸಿನ್ಕಾಯಿನ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಂಬಿಡೋಣ. ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಂಬಿಟ್ಟು ಇವಾಗ ಅದಕ್ಕೇನೆ ಒಂದು 10 ಗೋಡಂಬಿನ ಹಾಕ್ಕೊಂಡಿದ್ದೀನಿ. ಗೋಡಂಬಿ ಬೇಕಿದ್ದರೆ ಹಾಕ್ಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಕೋಬೋದು. ಇವಾಗ ಒಂದು 3 ಟೊಮೆಟೊ ಹಾಕ್ಕೊಳ್ತಾ ಇದ್ದೀನಿ. 3 ಟೊಮೆಟೊ ಹಾಕ್ಕೊಂಡು ಕಟ್ ಮಾಡಿಕೊಂಡು ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಇದಕ್ಕೆ ನಾವು ಬಿಸಿಬೇಳೆಭಾತ್ಗೆ ಏನು ಮಾಡ್ತೀವೋ ಅಷ್ಟನ್ನೇ ಮಾಡೋದು, ಇದಕ್ಕೇನಿಲ್ಲ. ಅದಕ್ಕೆ ತರಕಾರಿ ಹಾಕ್ತೀವಿ, ಇದಕ್ಕೆ ತರಕಾರಿ ಹಾಕೋದಿಲ್ಲ ಅಷ್ಟೇನೆ. ಇದಕ್ಕೆ ಟೊಮೆಟೊ ಸ್ವಲ್ಪ ಜಾಸ್ತಿ ಹಾಕ್ತೀವಿ. ಇದಕ್ಕೆ ಉಪ್ಪು ಹಾಕ್ಕೊಂಡಿದ್ದೀನಿ. ಉಪ್ಪು ಹಾಕ್ಕೊಂಡು ಸ್ವಲ್ಪ ಚೆನ್ನಾಗಿ ಮೆತ್ತಗಾಗೋವರೆಗೂ ನಾವು ಚೆನ್ನಾಗಿ ಫ್ರೈ ಮಾಡ್ಕೊಂಬಿಡೋಣ. ಫ್ರೈ ಮಾಡ್ಕೊಂಡಿದ್ದಾದಮೇಲೆ ನೋಡಿ ಚೆನ್ನಾಗಿ ಫ್ರೈ ಆಗ್ತಾಯಿದೆ. ಫ್ರೈ ಆದಮೇಲೆ ಇದಕ್ಕೆ 1 ಸ್ಪೂನು ಕಾಶ್ಮೀರಿ ಚಿಲ್ಲಿ ಪೌಡ್ರ್ ಹಾಕ್ತಾಯಿದ್ದೀನಿ, ಯಾಕಂದರೆ ಖಾರಕ್ಕೆ ಹಸಿಮೆಣ್ಸಿನ್ಕಾಯಿ ಹಾಕ್ಬಿಟ್ಟಿದ್ದೀವಿ. ಸ್ವಲ್ಪ ಸಾಂಬಾರು ಪುಡಿ ಕೂಡ ಹಾಕ್ಕೊಳ್ಳೋಣ, ಸ್ಮೆಲ್ ಚೆನ್ನಾಗಿರುತ್ತೆ. ಇದನ್ನು ಸಾಂಬಾರು ಸಾದ ಅಂತ ಕೂಡ ಕರೀತಾರೆ ತಮಿಳಲ್ಲಿ. ನೋಡಿ, ಇದನ್ನು ಒಂದು ಟೀ ಸ್ಪೂನಷ್ಟು ಸಾಂಬಾರು ಪುಡಿ ಹಾಕ್ಕೊಂಡಿದ್ದೀನಿ. ಸ್ಮೆಲ್ಲು ಚೆನ್ನಾಗಿರುತ್ತೆ, ಟೇಸ್ಟು ಚೆನ್ನಾಗಿರುತ್ತೆ ಸಾಂಬಾರು ಪುಡಿ ಹಾಕಿದಾಗ. ಇದಕ್ಕೆ ಇನ್ನೊಂದು ಗ್ಲಾಸ್ ನೀರು ಹಾಕ್ಕೊಂಡಿದ್ದೀನಿ. ಒಟ್ಟು ಒಂದು 10 ಗ್ಲಾಸ್ ಆಗಿರುತ್ತೆ, 10 ಗ್ಲಾಸ್ ಆಗುತ್ತೆ. ಇದನ್ನು ಒಂದು ಕುದಿ ಒಂದು 10 ನಿಮಿಷ ಕುದ್ಸೋಕೆ ಬಿಡೋಣ. ಕುದಿಯೋ ಅಷ್ಟರಲ್ಲಿ ನಾನು ಇವಾಗ ಮಗನಿಗೆ ಲಂಚ್ ಬಾಕ್ಸ್ಗೆ ರೈಸ್ ಮಾಡ್ಕೊಳ್ತಾ ಇದ್ದೀನಿ. 2 ಸ್ಪೂನ್ ತುಪ್ಪ ಹಾಕಿ ಇದು ಸಿಂಪಲ್ಲಾಗಿ ಮಾಡ್ತಾಯಿದ್ದೀನಿ ನೋಡಿ. ಗೀ ರೈಸ್ ಅಂತಾರೆ, ಜೀರಾ ರೈಸ್ ಅಂತಾರೆ, ಇದಕ್ಕೆ ಏನಾದರೂ ಅಂದ್ಕೊಳ್ಳಿ. ನೋಡಿ, ಒಂದು 1/4 ಟೀ ಸ್ಪೂನಷ್ಟು ಜೀರಿಗೆ ಹಾಕಿದ್ದೀನಿ. ಸ್ವಲ್ಪ ಚಿಟಪಟ ಜೀರಿಗೆ ಸ್ವಲ್ಪ ಫ್ರೈ ಆದಮೇಲೆ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಳ್ತೀನಿ. ಒಂದು 3 ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಹಸಿಮೆಣ್ಸಿನ್ಕಾಯಿ ಹಾಕಿದ್ಮೇಲೆ ಅದಕ್ಕೂ ಒಂದು 4 ಗೋಡಂಬಿನ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಇದಕ್ಕೆ ಕಡಲೆಬೇಳೆ ಎಲ್ಲ ಹಾಕೋದಿಲ್ಲ ನಾನು, ಬರೀ ಗೋಡಂಬಿ ಹಾಕ್ಕೊಳ್ತೀನಿ. ನೋಡಿ, ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕಿ ಫ್ರೈ ಮಾಡಿದ್ರೆ ಇಷ್ಟೇ. ಇದಕ್ಕೆ ಇನ್ನೇನು ಇಂಗ್ರೀಡಿಯೆಂಟ್ಸ್ ಹಾಕೋದಿಲ್ಲ, ಇಷ್ಟನ್ನೇ ಹಾಕಿ ಸ್ವಲ್ಪ ಉಪ್ಪು, ಅನ್ನಕ್ಕೆ ಉಪ್ಪು ಜಾಸ್ತಿ ಇದ್ದರೆ ನೋಡಿಕೊಂಡು, ಉಪ್ಪು ಕಡಿಮೆ ಜಾಸ್ತಿ ಇದ್ದರೆ ನೋಡಿಕೊಂಡು ಅನ್ನಕ್ಕೆ ಸರಿಯಾಗಿ ನಾವು ಉಪ್ಪು ಹಾಕ್ಕೊಂಡ್ರೆ ಸರಿಯಾಗ್ಬಿಡುತ್ತಷ್ಟೇ. ಇವಾಗ ನೋಡಿ, ಬಾಕ್ಸ್ಗಾಗೋಷ್ಟು ಅನ್ನ ಹಾಕ್ಕೊಂಡಿದ್ದೀನಿ. ಅನ್ನ ಹಾಕ್ಕೊಂಡು ಚೆನ್ನಾಗಿ ತಿರ್ಗಿಸ್ಕೊಂಬಿಡೋಣ. ಇವಾಗ ಚೆನ್ನಾಗಿ ತಿರ್ಗಿಸ್ಕೋಬೇಕಾಗಿ ಮಿಕ್ಸ್ ಮಾಡ್ಕೊಬಿಡ್ಬೇಕಾಗುತ್ತೆ. ಅನ್ನ ಫುಲ್ಲು ತಣ್ಣಗಿದ್ದು ನಾವು ಹಾಕಿದ್ರೆ ಚಿತ್ರಾನ್ನಕ್ಕೆ ಮಿಕ್ಸ್ ಮಾಡೋ ಥರ ಮಾಡಿದ್ರೆ ಉದುದ್ರಾಗಿ ತುಂಬ ಚೆನ್ನಾಗಿರುತ್ತೆ. ನನಗೆ ಟೈಮ್ ಆಗೋಗ್ಬಿಟ್ಟಿದೆ, ಹಂಗಾಗಿ ನಾನು ಬೇಗನೆ ಬಿಸಿ ಅನ್ನನೇ ತಿರುಗಿಸ್ತಾ ಇದ್ದೀನಿ. ಸ್ವಲ್ಪ ಮೆತ್ತಗಿದೆ ಅನ್ನ. ನಮ್ಮ ಮನೇಲಿ ಸ್ವಲ್ಪ ಮೆತ್ತಗೆ ಮಾಡಬೇಕಾಗುತ್ತೆ, ಉದುದ್ರಾಗಿದ್ದರೆ ಬೆಂದಿಲ್ಲ ಅಂದ್ಬಿಡ್ತಾರೆ, ಅದಕ್ಕೋಸ್ಕರ. ನೋಡಿ, ಸ್ವಲ್ಪ ಉಪ್ಪು ಕಡಿಮೆ ಇದೆ, ಉಪ್ಪು ಕಡಿಮೆ ಇದೆ ಅನ್ನಿಸ್ತು ನೋಡಿದ್ರೆ ಅದಕ್ಕೆ ಉಪ್ಪು ಸ್ವಲ್ಪ ಸ್ವಲ್ಪ ಉಪ್ಪು, ಒಂದು ಚಿಟಿಕೆಯಷ್ಟು ಉಪ್ಪು ಹಾಕ್ತಿದ್ದೀನಿ. ಉಪ್ಪು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಗಾರ್ನಿಷ್ಗೆ ಹಾಕ್ತಿದ್ದೀನಿ. ಇದಕ್ಕೆ ನಿಂಬೆಹಣ್ಣು ಬೇಕಾದ್ರೆ ಹಾಕ್ಕೋಬೋದು. ಹುಳಿ ಜಾಸ್ತಿ ತಿನ್ನೋರಾದರೆ ನಿಂಬೆಹಣ್ಣು ಹಾಕ್ಕೋಬೋದು, ಇಲ್ಲಾಂದರೆ ಹಾಗೆ ತಿನ್ಬೋದು. ಬಾಕ್ಸ್ಗೆ ರೆಡಿ ಆಯಿತು ನೋಡಿ, ರೆಡಿ ಮಾಡಿದ್ದೀನಿ. ಇವಾಗ ಬಿಸಿಬೇಳೆಭಾತನ್ನ ಪಕ್ಕಕ್ಕೆ ಇಟ್ಟಿದ್ವಲ್ಲ, ಎತ್ಕೊಂಡ್ಬಿಡೋಣ. ಎತ್ಕೊಂಬಿಟ್ಟು ನೋಡಿ, ಇವಾಗ ಬಿಸಿಬೇಳೆಭಾತ್ ಒಂದು 10 ನಿಮಿಷ ಚೆನ್ನಾಗಿ ಕುದ್ದು ನೋಡಿ ಸಾಂಬಾರು ಥರ ಆಗೋಗಿದೆ. ಇದೇ ಸಾಂಬಾರು ಸಾದ ಅಂತಾರೆ ತಮಿಳಲ್ಲಿ, ಇದನ್ನೇ ಅನ್ನೋದು ಸಾಂಬಾರು ಸಾದ ಅಂತ. ಯಾಕಂದರೆ ಅನ್ನನೂ ತೆಳ್ಳಗಿರುತ್ತೆ, ಸಾಂಬಾರಿಗೆ ಟೊಮೆಟೊ ಎಲ್ಲ ತರಕಾರಿ ಎಲ್ಲ ಹಾಕಿರ್ತೀವಲ್ಲ, ಅದಕ್ಕೆ ಸಾಂಬಾರು ಸಾದ ಅಂತ ಕರೀತಾರೆ. ನೋಡಿ, ಇವಾಗ ಇದನ್ನು ಮಿಕ್ಸ್ ಮಾಡಿಕೊಂಡು ನಾವು ಬಿಸಿಬೇಳೆಭಾತ್ಗೆ ಯಾವ ಥರ ಮಿಕ್ಸ್ ಮಾಡ್ತೀವಿ ಆ ಥರ ನಾವು ನಿಧಾನಕ್ಕೆ ಮಿಕ್ಸ್ ಮಾಡಬೇಕು. ಅನ್ನನೂ ಬಿಸಿ ಇರುತ್ತಲ್ವ, ತುಂಬ ನಾವು ಫಾಸ್ಟಾಗಿ ಮಿಕ್ಸ್ ಮಾಡಿಬಿಟ್ರೆ, ಜಾಸ್ತಿ ಮಿಕ್ಸ್ ಮಾಡಿಬಿಟ್ರೆ ಇದು ನುಣ್ಣಗಾಗ್ಬಿಡುತ್ತೆ, ಪೇಸ್ಟ್ ಥರ ಆಗೋಗ್ಬಿಡುತ್ತೆ, ಸಾಂಬಾರು ಥರ ಆಗಿಬಿಡುತ್ತೆ. ಇವಾಗ ರೆಡಿಯಾಗಿದೆ ನೋಡಿ. ನೀವು ಮನೇಲಿ ಮಾಡಿ ನೋಡಿ ಹೇಗನ್ನಿಸ್ತು ಅಂತ ನಮಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಮ್ಮ ವೀಡಿಯೋನ ಸ್ಕಿಪ್ ಮಾಡದೆ ನೋಡಿದ್ದಕ್ಕಾಗಿ ತುಂಬ ತುಂಬ ಧನ್ಯವಾದಗಳು ವೀಕ್ಷ.